ಸೊ ನಮಸ್ಕಾರ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು, ಈಗ ನಾವು ಮತ್ತಿಗೋಡು ಕ್ಯಾಂಪ್ಗೆ ಬಂದಿದ್ದೀವಿ. ಈಗ ಒಂದು ವಾರಗಳಾಗಿದೆ ಒಂದು ಮತ್ತಿಗೋಡು ಕ್ಯಾಂಪ್ ಓಪನ್ ಆಗಿ. ತುಂಬಾ ಜನ ವೆಯ್ಟ್ ಮಾಡ್ತಿದ್ರು ಒಂದು ಕ್ಯಾಂಪ್ಗೆ ಬರ್ಬೇಕು ಅಂತ. ಸೊ ಅದೇ ರೀತಿ ನಾವು ಕೂಡ ಈಗ ಮತ್ತಿಗೋಡು ಕ್ಯಾಂಪ್ಗೆ ವಿಸಿಟ್ ಮಾಡಿದೀವಿ. ಬನ್ನಿ, ಒಂದು ಕಂಪ್ಲೀಟ್ ಒಂದು ಆನೆ ಡೀಟೇಲ್ಸ್. ಇಲ್ಲಿ ಒಂದು ಟೋಟಲ್ ಒಂದು 15ರಿಂದ 17 ಆನೆಗಳಿದಾವಂತೆ. ಜೊತೆಗೆ Abhimanyu ಆಗಿರ್ಬೋದು, ಮಹೇಂದ್ರ, ಭೀಮಾ, ಇನ್ನುಳಿದಂತೆ ಬೇರೆ ಬೇರೆ ಆನೆಗಳು ಎಲ್ಲವನ್ನೂ ಕೂಡ ನೀವು ಇಲ್ಲಿ ನೋಡ್ಬೋದು. ಜೊತೆಗೆ ಇಲ್ಲಿ ಎಂಟ್ರೆನ್ಸ್ ಫೀಸ್ ಅನ್ನು ಹಾಕಿದ್ದಾರೆ. ದೊಡ್ಡವರಿಗೆ 100 ರೂಪಾಯಿ ಮತ್ತೆ ಮಕ್ಕಳಿಗೆ 50 ರೂಪಾಯಿ. ವಿಸಿಟಿಂಗ್ ಟೈಮ್ಸ್ ನೋಡ್ಬೋದು, 9 ಗಂಟೆಗೆ 9ರಿಂದ 10:30 ಮತ್ತು ಸಂಜೆ 4ರಿಂದ 5, 5:30 ತನಕ ಲಾಸ್ಟ್ ಆಗುತ್ತೆ. ಜೊತೆಗೆ ಪಾರ್ಕಿಂಗ್ ವ್ಯವಸ್ಥೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಇಲ್ಲಿ ವಿರಾಜಪೇಟೆಗೆ ಹೋಗುವಂತ ಮಾರ್ಗ ಮಧ್ಯದಲ್ಲಿ ನಿಮ್ಗೆ ಕ್ಯಾಂಪ್ ಸಿಗುತ್ತೆ, ಮತ್ತಿಗೋಡು ಆನೆ ಶಿಬಿರ ಅಂತ. ಸೊ ತುಂಬಾನೇ ಒಳ್ಳೆ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಪಾರ್ಕಿಂಗ್ ವ್ಯವಸ್ಥೆ, ಆಮೇಲೆ ಶೌಚಾಲಯದ ವ್ಯವಸ್ಥೆ ಆಗಿರ್ಬೋದು ಕಂಪ್ಲೀಟ್. ಆಮೇಲೆ ಟಿಕೆಟ್ ಕೌಂಟರ್ ಕೂಡ. ಬನ್ನಿ ಹಂಗೆ ಟಿಕೆಟ್ ಕೌಂಟರ್ಗೆ ಹೋಗೋಣ. ನಿಮಗೆ ಟಿಕೆಟ್ ವ್ಯವಸ್ಥೆ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಅದ್ಭುತವಾದಂತ ಕ್ಯಾಂಪ್ ನಿರ್ಮಾಣ ಆಗಿದೆ. Abhimanyuನ ನೋಡ್ಬೇಕು ಅಂದ್ರೆ ನೀವು ಇಲ್ಲಿ ಬರ್ಲೇಬೇಕು. Abhimanyu, ಭೀಮಾ ಕಂಪ್ಲೀಟ್ ಎಲ್ಲ ಒಂದು ಟೀಮ್ ಮೆಂಬರ್ಸ್ ಇಲ್ಲಿ ಇರ್ತಾರೆ. ಮಹೇಂದ್ರ ಕೂಡ ಇದೆ, ನೆಕ್ಸ್ಟ್ ಅಪ್ಕಮಿಂಗ್ ಕ್ಯಾಪ್ಟನ್ ಅಂತಾರಲ್ಲ.
ನೀವು ಲ್ಯಾಂಡ್ಸ್ಕೇಪ್ ಮೋಡ್ ಯಾಕೆ ಮಾಡಿದ್ದೀರಾ?
ಹಾ,
ಲ್ಯಾಂಡ್ಸ್ಕೇಪ್ ಮೋಡ್ ಯಾಕೆ ತಂದಿದ್ದೀರಾ?
2 in 1 ಆಗುತ್ತಲ್ಲ.
ಟ್ರೈನನ್ನ.
ಸೊ ಯಾವೆಲ್ಲ ಆನೆಗಳಿದೆ ಕಂಪ್ಲೀಟ್ ಒಂದು ಟೂರನ್ನು ನೀವು ವಿಡಿಯೋದಲ್ಲಿ ನೋಡ್ಬೋದು. ಶ್ರೀಕಂಠ ಇದೆ ಅಣ್ಣ ಟೋಟಲ್ಲು. ಚೆನ್ನಾಗಿದ್ದೀರ ಅಣ್ಣ? ಅಣ್ಣ ಇದ ಹೆಸರು ಶ್ರೀಕಂಠ.
ಶ್ರೀಕಂಠ ಅಂತ.
ಸಚಿನ್ ಅಣ್ಣ ಆರಾಮ? ಇದ್ಯಾವ್ದು ಹೇಳಿ? ಅಶೋಕನಾ? ಇದು ಅಶೋಕ. ಅಮ್ಮ ವಸಂತಣ್ಣ ಅವ್ರು ಬರ್ತಿದ್ದಾರೆ.
ಹೆಂಗಿದ್ದೀರ ಅಣ್ಣ? ಎಲ್ಲಿ ಕಿಂಗು? ಹಾಂ, ಆಯ್ತಾ ನಾಷ್ಟ?
ಅಷ್ಟೇನಾಗಿಲ್ಲ, ಫಸ್ಟ್ ಆನೆ.
ಎಷ್ಟೊಂದು ವಾರ ಆಯ್ತು ಓಪನ್ ಆಗಿ.
ಹಾಂ, ಏಪ್ರಿಲ್ 1ಗೆ ಸ್ಟಾರ್ಟ್ ಆಗಿದೆ.
ಆಕಾಶ್, ಹಾಂ ಗುಂಡಣ್ಣ, ಹಾಂ ಅಣ್ಣ, ಅಣ್ಣ ನಮಸ್ಕಾರ.
ಹಾಂ, ಚೆನ್ನಾಗಿದ್ದೀರಾ?
ಮಹೇಂದ್ರ, ಆರಾಮಣ್ಣ?
ಚೆನ್ನಾಗಿದ್ದೀರಾ?
ಹ್ಞೂ ಅಣ್ಣ, ಹೆಂಗಿದ್ದೀರಾ?
ನೀವು ಸೂಪರ್ ಆಗಿದ್ದೀವಿ. ನೀವು?
ಓ, ಖುಷಿ ಆಯಿತು ಓಪನ್ ಆಗಿದ್ದು.
ಹಾಂ, ನಮಗೂ ಖುಷಿ ಆಯ್ತು ತುಂಬ.
ಈಗ ಬರ್ತೀಯಾರಲ್ಲ ಜನ?
ಹಾಂ, ಹೊರಗಡೆ ಎಷ್ಟು ಜನ ನೋಡ್ತಿದ್ದೋ, ನಿಮ್ಮ ಕ್ಯಾಂಪಲ್ಲಿ ನೋಡ್ತಾ ಇದ್ದೀವಿ, ತುಂಬ ಖುಷಿ ಆಯ್ತಿದೆ ನಮಗೂ.
ಹಾಂ ಹಾಂ, ನಮಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ, ಅಂತೂ ಒಳ್ಳೆ ಕೆಲಸ ಮಾಡಿದ್ರು ಓಪನ್ ಮಾಡಿ.
ಹಾಂ,
ಎಲ್ಲ ಹೋಗಿರ ಮಾತಾಡ್ಸ್ಬಿಟ್ಟು
ಬಂದ್ರಲ್ಲ ಅಲ್ಲೇ ವಸಂತಣ್ಣ,
ಎಲ್ಲ ಬಂದ್ರ ಮಾತಾಡ್ತೀರಾ ಇವಾಗ?
ಅಲ್ಲಿದ್ದಾರಲ್ಲ.
ಮಾತಾಡ್ಸೋಣ ಅಲ್ಲ, ಆನೆ ಎಲ್ಲ ಮಾತಾಡ್ಸಿ. ಅಣ್ಣ, ಇದು ಹೆಸರು?
ಸರ್ ಚಾಮುಂಡೇಶ್ವರಿ.
ಚಾಮುಂಡೇಶ್ವರಿ.
ಎಲ್ಲಿಯವರು ಸರ್?
ಒಂದು ಅಕ್ಕ ಸಕಲೇಶ್ಪುರ.
वीडियो बनाई है ना आपने?
फोटो खींची है, देख बॉक्सिंग कर रही है तू।
ಅದ್ಯಾವ್ದಣ್ಣ ಅದು? ಅದು ಅಲ್ಲೊಂದಿದೆ.
ಯಾವುದು?
ಕಡೆಗೆ ಬಿಡ್ತೀಯಾರ ಆಲ್ರೆಡಿ?
ಹಾಂ,
ಇಷ್ಟು ಬೇಗ?
ಆಯ್ತು, ರೇಷನ್ ಕೊಟ್ಟು ಬಿಡೋದು.
ಇಲ್ಲ, 9:30 ಅಂದರು.
ಇವಿರ್ತವೆ.
ಹಾಂ, ಅವೆಲ್ಲ ಬಿಟ್ಬಿಡ್ತಾರಾ? ಇದು ಕ್ರಾಲಿನ ತೆಗೆದ್ಬಿಟ್ರಾ? ಇಲ್ಲಿ ಇತ್ತಲ್ಲ ಆನೆ ಮಾರ್ಟಿನು ಎಲ್ಲೋಯ್ತು?
ಹೌದು, ಅಲ್ಲಿ ಅಲ್ಲಿ ಆ ಕಡೆ.
ರೆಡಿ ಮಾಡಿಬಿಟ್ರ ಅಷ್ಟು ಬೇಗ? ಓಹೋ ಅಣ್ಣ, ಅದು ತಂದ್ರಲ್ಲ ಎಲ್ಲಿ ಮಾರ್ಟಿನು?
ಅಣ್ಣ, ಅದು ಯಾವ್ದು?
ಭೀಮಾ.
ಭೀಮನ ಅದು?
ಹಾಂ,
ರೆಡಿ ಮಾಡಿದ್ರ ಮಾರ್ಟಿನ?
ಇನ್ನೂ ರೆಡಿ ಆಗಿಲ್ಲ.
ಎಲ್ಲಿದೆ?
ಅಲ್ಲೈತೆ.
ಆ ಕಡೆನಾ? ಅದು ಬಿಡೋದಿಲ್ವಾ?
ಇಲ್ಲ, ಆ ಕಡೆ ಬಿಡ್ತಾ ಇಲ್ಲ.
ಹಾಂ ಹ್ಞೂ ಹೋಗೋಣ. ಹ್ಞೂ ಹಾಂ
ಆ ಕಡೆ ಬಿಡ್ತಾ ಇಲ್ಲ ಸರ್, ಆ ಕಡೆಗೆ.
ಮಾಡ್ಸೋಣ. ಯಾವುದು?
ಆ ಕಡೆ ಬಿಡ್ತಾ ಇಲ್ಲ, ಆ ಕಡೆಗೆ ಹೋಗಿಲ್ಲ.
ಯಾವ ಕಡೆ? ಆ ಕಡೆ ಹೋಗಂಗಿಲ್ವಾ? ಆನೆ ಅದತ್ರ ಇಲ್ಲಿಂದಾನೆ ಮಾಡೋದು ಬಿಡಿ.
ಹಾಂ, ಅಲ್ಲಿ ಹೋಗಂಗಿಲ್ಲ.
ಅದೇ ಹೆಸ್ರೇನು?
ಅದು ರವಿ.
ರವಿ.
ಅಣ್ಣ, ಇದಕ್ಕೆ ಈ ಆನೆ ಹತ್ರ ಬಿಡಲ್ಲ.
ಇಲ್ಲ,
ಅಲ್ಲಿ ಹೋಗಂಗಿಲ್ಲ,
ಆ ಕಡೆ ಹೋಗೇ ಇಲ್ಲ,
ನೋ ಎಂಟ್ರಿ.
ಈ ಕಡೆನೇ.
ಅಲ್ಲೊಂದಿದೆ ನೋಡಿ ಕ್ರಾಲು, ಅಲ್ಲೊಂದಿದೆ ಕ್ರಾಲು.
ಹಾಂ, ಅಲ್ಲಿ
ಮಾರ್ಟಿನ್ ಇಲ್ಲಿಗೆ ತಂದಿದ್ದು, ಅಲ್ಲಿ ಹಿಡಿದ್ರಲ್ಲ ಸಾರಾ ಮಾರ್ಟಿನು.
ಹೌದಾ?
ಭೀಮ ಬಂದ, ಭೀಮ ಭೀಮ ಬಂದ ಮಾಡಿ. ಭೀಮ ಭೀಮ. ಹ್ಞೂ
ಈಗ ನೋಡಿ ಭೀಮಾನು ಇದು ಹತ್ರಕ್ಕೆ ಹೋಗಿ ವಿಡಿಯೋ ಮಾಡೋದು ಅಂತ ಅನ್ಕೊಂಡೆ, ಬಟ್
ನಂಜುಂಡಣ್ಣ ನಮಸ್ಕಾರ. ಹಾಂ ಅಣ್ಣ, ತುಂಬ ಖುಷಿ ಆಯಿತು. ಹಾಂ, ನಾವು ಈ ಕಡೆಯಿಂದ ಬಂದ್ವಿ, ಹಾಸನ ಮೇಲೆ ಬಂದ್ವಿ ನಾವು. ಹೋಗ್ತಾ ಸಕಲೇಶ್ಪುರ ಮೇಲೆ ಹೋಗ್ತೀವಿ. ಹ್ಞೂ ಅಣ್ಣ ಗೊತ್ತಾಯ್ತು, ಅದಕ್ಕೆ ನಾವು ಬಂದ್ವಿ ಬೇಗ.
ಅಲ್ಲಿ ಹತ್ರಕ್ಕೆ ಹೋಗ್ಬೋದಾ?
ಅಲ್ಲಿ ಬಿಡೋಂಗಿಲ್ಲ, ಹೋಗಂಗಿಲ್ಲ.
ಹೇಗೆ
ಅಲ್ಲಿ ಕ್ಯಾಮ್ರಾ ಇಟ್ಟಿಯಾರ ಅಂತ ಹೇಳಲಿಲ್ವಾ?
ಕ್ಯಾಮ್ರಾ ಹಿಡಿದ?
ಬರಂಗಿಲ್ಲ ಅಂತ ಹೇಳ್ತಿಲ್ವ ಅವರು. ಭುವನೇಶ್ವರ್ ಇದು ಮಾಡಿ. ಯಾವಾಗ ಭೀಮುಂದ ಒಂದು ಫೋಟೋ ಸಿಗ್ಬೋದಾ? ಫೋಟೋ ಹಾಂ, ಎಲ್ಲಿ? ಹೌದಾ, ದೂರದಿಂದ ನಿಂತ್ಕೋತೀನಿ.
ತೆಗ್ದಾರ? ಓಕೆ ಡನ್. ಹತ್ತಾನು ಹೋಗ್ತಾರೋ, ಹತ್ತಾನು ಹೋಗ್ತಾರೋ ನಂಗ ಮೇಲಕ್ಕೆ ಹೋಗ್ಬಿಡ. ಸೊಪ್ಪು ನಮ್ಮನೆ ಸೊಪ್ಪಿಗೆ. ಹಾ, ನಾಳೆ ಹೋಗವ. ಮತ್ತೆ ತೊಡದ. ಹಾ,
ನಾನ್
ಗುರು ಕಮ್ಮಿ ಅದಕ್ಕೆ.
ಮಾತಾಡು ಮಾತಾಡು.